ಇಲ್ಲ, ಅದೇನು ಒಂದು ಸತಿ ಏನಂತೀವಿ, ಇದು ಅಚ್ಚೆ ಹಾಕ್ಸ್ದಂಗೆ, ಒಂದು ಅಚ್ಚೆ ಹಾಕ್ಸ್ಕೊಂಬಿಟ್ರೆ ಹೆಂಗೆ ಶಾಶ್ವತವಾಗಿರುತ್ತೋ ಆ ಥರ ಅವ್ರ ಹೆಸರು. ಯಾಕೆ ಅವ್ರು ಮಾಡಿದಂಥ ಒಂದು ಏನಂತೀವಿ ಕಲಾ ಸೇವೆ ಇರ್ಬೋದು, ಇಲ್ಲ ಮ್ಯೂಸಿಕಲ್ ನೈಟ್ ವೈಸ್ಲಿ ಜನಗಳ ಸೇವೆ ಮಾಡಿರೋದು ಇರ್ಬೋದು, ಸಾಕಷ್ಟು ಎಕ್ಸಾಂಪಲ್ಸ್ಗಳಿದೆ. ಅದೇನು ಅವ್ರು ಒಂದು ಎರಡು ಅಂತಲ್ಲ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಮ್ಯೂಸಿಕಲ್ ನೈಟ್ ಅಂತ rajkumar ಮ್ಯೂಸಿಕಲ್ ನೈಟ್ ಮಾಡಿದ್ದೆ ಆ ವಿಷಯಕ್ಕೋಸ್ಕರ. ಅದು ಬಿಟ್ಟು ಆಮೇಲೆ ಗೋಕಾಕ್ ವರದಿ, ಅದು ನಿಮಗೆ ಗೊತ್ತಿರಬೇಕು. ಒಂದು ಪೊಲಿಟಿಕಲ್ ಅಜೆಂಡಾ ಇಲ್ಲದೇ ಒಬ್ಬ ಮನುಷ್ಯ ಬಂದು ಒಂದು ಭಾಷೆಗೋಸ್ಕರ ಅಷ್ಟೊಂದು ಇದು ಮಾಡಬೇಕಂದ್ರೆ ಸಾಮಾನ್ಯ ಅಲ್ಲ ಅದು. ಅದಕ್ಕೊಂದು ದೈವ ಕೃಪೆ ಬೇಕು. ಆ ಒಂದು ಕೃಪೆ ಅದು ಅಷ್ಟು ಹೆಮ್ಮೆ ಅನ್ಸುತ್ತಪ್ಪ, ಇಂಥ ಒಂದು ತಂದೆಗೆ ನಾವು ಮಗನಾಗಿ ಬಂದಿರೋದು. ಆ್ಯಂಡ್ ಇವತ್ತು ಯಾತಕ್ಕೆ ಜನ ಬರ್ತಾರೆ ಅಂದರೆ they set example. ಯಾಕಂದ್ರೆ ಮಕ್ಕಳಿಗೆ ಮೊದಲೇ ಹೇಳ್ಬಿಡ್ತಾರೆ, ಇವಾಗ ಚಿಕ್ಕ ಮಕ್ಕಳಿಗೂ ಯಾರಾದ್ರೂ rajkumar ಅಂತಾರೆ.
ಹೌದು.
ಯಾಕೆ ಹೇಳ್ತಾರೆ? ಅವ್ರ ತಂದೆ ತಾಯಿಗಳು ಆ್ಯಕ್ಚುಲಾಗಿ ಅವರು ಹೇಳ್ಬೇಕಾದ್ರೆ ಹೇಳ್ತಾರೆ ಇವರು rajkumar ತಾತ ಅಂತ ಹೇಳ್ಕೊಬಿಡ್ತಾರೆ. ಅಂದರೆ ಒಂದು ಲೆಸನ್ ಥರ, ಇವಾಗ ನಾವು ಹೆಂಗೆ ಪಾಠ ಓದ್ತೀವಿ ಆ ಥರ ಒಂದು ಲೆಸನ್ ಥರ ಆಗ್ಬಿಟ್ರು ಅವರು, ಒಂದು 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 ಪಾಠ ಥರ ಅವರು. I think every year ಇನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ.
ಇವತ್ತು ಅಷ್ಟೇ ಬೆಳಗ್ಗೆ ನೀವು ಹೇಳ್ದಂಗೆ ಒಂದು ಮೀಮು ತುಂಬ ವೈರಲ್ ಆಗಿತ್ತು. ಕರ್ನಾಟಕ ಎಷ್ಟೇ ಲೀಡರ್ಗಳು ಬರ್ಬೋದು, ನಾಯಕರು ಬರ್ಬೋದು, ಬಟ್ ಯಾವುದೇ ಧರ್ಮ ಜಾತಿ ಯಾವುದನ್ನೂ ಟಚ್ ಮಾಡದೆ ಒಂದು kannada ಭಾಷೆಗೊಬ್ಬ ನಿಂತಂತ ಏಕೈಕ ನಟ ಅಂತ.
ಹೌದು, ಅದು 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 ಟ್ರೂತ್ ತಾನೆ, ಅದು 100% ಟ್ರೂತ್. ಅದು ಇಡೀ ಇಲ್ಲ ಅಂತಲ್ಲ, ಇಡೀ ರಾಷ್ಟ್ರದಲ್ಲೇ ಅದು ಒಂದು ಯಾರು ಎಲ್ಲರೂ ಏನೇನೋ ಒಂದು ಇದಕ್ಕೆ ಬಯಸ್ಕೊಂಡ್ ಬರ್ತಾರೆ, ಬಟ್ ಅವ್ರು ಏನು ಬಯಸ್ದೇ ಬಂದು ಇಷ್ಟು ಮಟ್ಟಿಗೆ ಒಂದು ಒಂದು ಭಾಷೆ ಅಭಿಮಾನ ಇಟ್ಕೊಂಡು ಮಾಡಿರೋದು ಅದು ಖುಷಿಯಾದ ವಿಷಯ.
ಹೌದು. ಹ್ಮ್ ಹ್ಮ್. ಅಭಿಮಾನಿಗಳು ಹೇಳೋದಾದ್ರೆ ಈ ಕ್ಷಣದವರೆಗೂ ಅಣ್ಣವರನ್ನು ಮರ್ತಿಲ್ಲ, ಅವ್ರ ಸಿನಿಮಾಗಳು ಮರ್ತಿಲ್ಲ.
ಅಮ್ಮ ಮರೆಯಲ್ಲ, ನಾ ಹೇಳ್ತಾ
ಯಾಕಂದ್ರೆ ಎಲ್ಲಾ ಜನರೇಷನ್ ಬರ್ತಾರೆ, ನೀವು ಹೇಳಿದ ಚಿಕ್ಕ ಮಕ್ಕಳು ಬರ್ತಾರೆ.
ಮರೆಯಲ್ಲ. ಯಾಕಂದ್ರೆ ಏನಾಗುತ್ತೆ ಅಂದರೆ ಅವರು ಏನಾಗ್ಬಿಡುತ್ತೆ, ಇವಾಗ ನಾವು ಸಿನಿಮಾ ನೋಡ್ಬೇಕಾದ್ರೆ ನಮ್ಗೆ 100% ಆಗಿನ ಕಾಲದ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ. ಅಪ್ಪಾಜಿ ಸಿನಿಮಾ ಅಂತೂ ಇವಾಗಲೂ ಅದು ಅನ್ವಯಿಸುತ್ತೆ.
ಸರ್ವಕಾಲ.
ಇವಾಗ ಅಗ್ರಿಕಲ್ಚರ್ ವೈಸ್ ಆಗಲಿ, ಸೋಷಿಯಲ್ ಮೆಸೇಜ್ ಆಗಲಿ, ರಿಲೆವೆಂಟ್ ಆಗಲಿ, ಇಲ್ಲ ಸಂಬಂಧಗಳು ಇನ್ನೂ ಉಳ್ಕೊಂಡಿದೆ ಅಂದರೆ ಅದು ಇಂಥ ಈ ಅಪ್ಪಾಜಿ ಮಾಡಿದಂಥ ಒಂದು ಸಿನಿಮಾಗಳ ಒಂದು ಮೂಲಕನೇ ಉಳ್ಕೊಂಡ್ರು.
ಶಿವಣ್ಣ, ಇಲ್ಲಿ ಒಬ್ಬಟ್ಟು ತಿಂದ್ರಿ, ಅಭಿಮಾನಿಗಳಿಗೂ ಕೊಟ್ರಿ, ನೀವು ತಿಂದು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಏನಿಲ್ಲ, ಬಂದರೆ ಒಂದು ಮಗು ನಿಂತಿದ್ದು ಕೊಟ್ಟೆ ಅಷ್ಟೇ. ಬಟ್ ಒಬ್ಬಟ್ಟು ನಂಗೆ ತುಂಬ ಇಷ್ಟ, ಅದಕ್ಕೆ ಅದು ಯಾವುದೋ ಒಂದು ಸ್ವೀಟ್ ತಿಂಡಿ ತಿನ್ಬೇಕು, ತಗೋಬೇಕಂತ.
ಜೊತೆಗೆ ನಿಮ್ಮ ಹೆಲ್ತ್ ಹೇಗಿದೆ ಶಿವಣ್ಣ ಈಗ?
ಚೆನ್ನಾಗಿದೆ ಮ್ಯಾಮ್, ಪರವಾಗಿಲ್ಲ, not bad. ಇವಾಗ ಆಲ್ಮೋಸ್ಟ್ 95% ರೆಡಿ ಇದ್ದೀನಿ. ಆಲ್ಮೋಸ್ಟ್ ವಾಕಿಂಗ್ ಎಲ್ಲ ರೆಗ್ಯುಲರ್ ಸ್ಟೈಲೇ ಬಂದಿದೆ ಅವಾಗ, ಮುಂಚೆ ಥರ ಇಲ್ಲ. ಸ್ವಲ್ಪ ಡ್ಯಾನ್ಸಿಂಗ್ ಗಿನ್ಸಿಂಗ್ ಎಲ್ಲ ಶುರು ಮಾಡಿದ್ದೀನಿ ಅವಾಗ, ಸ್ವಲ್ಪ ಎನರ್ಜಿ ಜಾಸ್ತಿ ಆಗಿದೆ. ಅಂದರೆ ಸ್ಟಾರ್ಟಿಂಗ್ ಅದೇನಂದರೆ ಡಿಸೆಂಬರ್ ಆಗಿರೋದು, ಜನ್ವರಿ ಫೆಬ್ರವರಿ ಆ್ಯಕ್ಚುಲಾಗಿ 5-6 ಮಂತ್ಸ್ ಬೇಕು. ಬಟ್ ನನಗೆ ಸ್ವಲ್ಪ ರಿಕವರಿ ಅರ್ಲಿಯಾಗಿ ಆಗಿದೆ. I think doctor ಹೇಳ್ತಾಯಿದ್ರು, ಅವ್ರು ಯಾವಾಗಲೂ ಎವ್ರಿ 10 ಡೇಸ್ ಫೋನ್ ಮಾಡ್ತಾ ಇರ್ತಾರೆ, ಏನು ಶಿವಣ್ಣ ಹಂಗೆ ಡ್ಯಾನ್ಸ್ ಆಡ್ಬಿಟ್ಟಿದ್ದೀರಾ, ಹಿಂಗೆ ಆಡ್ಬಿಟ್ಟಿದ್ದೀರಾ, I think very fast recovery, ತುಂಬ ಹಂಗೆ ಇರಲಿ ಅಂತ. ಬಟ್ ಸ್ವಲ್ಪ ನಾವು ಪ್ರಯತ್ನ ಪಡ್ತಾ ಇರ್ತೀವಿ, ಅಂದರೆ ಪುಷ್ ಮಾಡೋಕ್ಕೋಗಲ್ಲ, ಪ್ರಯತ್ನ ಪಡ್ತಾ ಇರ್ತೀನಿ. ಎಲ್ಲೋ ಒಂದು ಕಡೆ ದೇವರ ಆಶೀರ್ವಾದ ಇದೆ. ಒಂದು
131 ಸಿನಿಮಾ ನಡೀತಾ ಇತ್ತು, ಯಾವ ಸದ್ಯಕ್ಕೆ ನಡೀತಾ ಇದೆ?
ಇಲ್ಲ, ಇವಾಗ ಆ್ಯಡ್ ಶೂಟ್ ಮಾಡಿದೆ ಎರಡು. ಆಮೇಲೆ ರಾಮ್ ಚರಣ್ ಅವ್ರ ಸಿನಿಮಾ ಒಂದು 2 ಡೇಸ್ ವರ್ಕ್ ಮಾಡಿದೆ.
ಪೆದ್ದಿ.
ತಿರ್ಗಾ ಜುಲೈ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವ್ರದ್ದು. ಇವಾಗ 131 ಮುಗಿಸ್ಬಿಟ್ಟು ಇನ್ನೊಂದು ಸಿನಿಮಾ ಒಂದು ಸ್ಟಾರ್ಟ್ ಮಾಡಬೇಕು. ಅದೇ ಒಂದು ಇಬ್ಬರು ಮೂರು ಇದೆ. ಒಂದು ನಮ್ಮ ಅದು ಪವನ್ ಒಡೆಯರ್ದು ಒಂದು ಇದೆ, ಸ್ಟಾರ್ಟ್ ಮಾಡಿ.
ಹೌದು. ಈ ಪೆದ್ದಿ ಆಗಲಿ ಜೈಲರ್ ಶೂಟ್ ಆಗಲಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಪೆದ್ದಿ ಒಂದು ಗ್ಲಿಮ್ಸೇ ನೋಡಿ ತುಂಬ ಇಂಟ್ರೆಸ್ಟ್ ಆಗಿತ್ತು. ಸೊ ನಿಮ್ಮ ಪಾತ್ರ ಏನಿರುತ್ತೆ ಅನ್ನೋದು ಎಲ್ಲರಿಗೂ ಕುತೂಹಲ ಇದೆ.
ಹೌದು, ರಾಮ್ ಚರಣ್ ಲುಕ್ಕೇ ಆ ಥರ ಇದೆ ಅಂತಂದ್ರೆ ನಿಮ್ದು ಹೆಂಗಿರುತ್ತೆ, ಎಷ್ಟು ಮಾಸ್ ಆಗಿರುತ್ತೆ ಅಂತ
ನೋ ನೋ ನೋ, ಚೆನ್ನಾಗಿ ಅಂದರೆ ಒಂದು ವಿಶೇಷ ಪಾತ್ರ. ಆ ಪಾತ್ರದಲ್ಲಿ ಭಾಳ ಒಂದು ಜನ ನೋಡಿದಾಗ there connect. ಅವ್ರ ಅಭಿಮಾನಿಗಳಿರ್ಬೋದು, ಇಲ್ಲ ಈವನ್ ಇಲ್ಲಿ ನೋಡೋರು ಅಂತ, ಈ ಕನ್ನಡದವ್ರು ನೋಡ್ಬೇಕಾದ್ರೂ ಒಂದು ಕನೆಕ್ಷನ್ ಇರುತ್ತೆ. ಅಂದರೆ ರಾಮ್ ಚರಣ್ಗೆ ನನಗೆ ರಾಮ್ ಚರಣ್ ಮೇಲಿರೋ ಪ್ರೀತಿ, ರಾಮ್ ಚರಣ್ಗೆ ನನ್ನ ಮೇಲಿರೋ ಪ್ರೀತಿ, ಅದು ಗೊತ್ತಾಗುತ್ತೆ.
ಶಿವಣ್ಣ, ಅಂದ್ರೆ ತುಂಬಾ ಪ್ರೀತಿಯಿಂದ ಈ ಪ್ರಶ್ನೆ ಕೇಳ್ತೀನಿ. ಅಂದ್ರೆ RCB ಬಗ್ಗೆ ಅಂದ್ರೆ ತುಂಬಾ ಸೆನ್ಸಿಬಲ್ ಆಗಿದ್ದಾರೆ. ಅಂದ್ರೆ ಪ್ರೀತಿ ಅಭಿಮಾನ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಬಾರ್ದು ಅನ್ನುವಂಥದ್ದು ತುಂಬಾ ಅಥೆಂಟಿಕ್ ಆಗಿ ಹೇಳಿದ್ರಿ. ಅಂದ್ರೆ ಸಣ್ಣ ಬೈಟಲ್ಲಿ, ಅಂದ್ರೆ RCB match ಆ ಟೈಮಲ್ಲಿ ಇದೊಂದು ಸ್ಟ್ರಾಂಗ್ ರೀಸನ್.
ಏನಂದರೆ ನಾವು ನಮ್ಮ ನಮ್ಮ ನಾವು RCB represents Bangalore. ಆ ಪ್ರೀತಿ ಇದ್ದೇ ಇರುತ್ತೆ. ವಿನ್ ಮಾಡಬೇಕಾದ್ರೆ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಗೇಮ್ಲಿ ಯಾರು ವಿನ್ ಮಾಡ್ತಾರೆ ಸೋಲ್ತಾರೆ ಹೇಳೋಕ್ಕಾಗಲ್ಲ. ಬಟ್ ಅಭಿಮಾನ ಅಂತೂ ಹೋಗಲ್ಲ, ಇದ್ದೇ ಇರುತ್ತೆ. ಅದೇ RCB power ಅಷ್ಟೇ. <laughs> Thank you.
ನಿನ್ನೆ KL Rahul ಅವರು ಒಂದು ಮೊನ್ನೆ ಡೆಲ್ಲಿ
ನನ್ನ ಗ್ರೌಂಡು ಅನ್ನೋ ಥರ ಇದು ಮಾಡಿದ್ರು, ನನ್ನ ಹೋಮ್ ಗ್ರೌಂಡು ಅಂತ ನೋಡಿ ಒಂದು ಸಿಗ್ನಲ್.
ಹಾಂ, ಖಂಡಿತ ನಮ್ಗೆ ಅವ್ರು ಕರ್ನಾಟಕದವ್ರು. ಸಿ, ಅವ್ರು ಯಾವುದ್ರಲ್ಲಿ ಆಡಿದ್ರು ನಮ್ಮ ಕರ್ನಾಟಕದವರು. ಅದು ಒಂದು ರಾಹುಲ್ ಅವ್ರು ನಮ್ಗೆ ರಾಹುಲ್ ಬ್ಯಾಟಿಂಗ್ ತುಂಬ ಇಷ್ಟ. ಯಾವಾಗಲೂ ನಾನು ನೋಡಿದಾಗ, ನಾನು ಯಾರ ಜೊತೆಲಿ ಆಡಿದ್ರು ರಾಹುಲ್ ಬ್ಯಾಟಿಂಗ್ ಮಾತ್ರ ಅವ್ರು ಔಟ್ಲೇ ಆಗಬಾರ್ದು ಅಂತ ನಾನು ನೋಡ್ತಾ ಇರ್ತೀನಿ. Because ಅವರ ಬ್ಯಾಟಿಂಗ್ ಸ್ಟೈಲ್ ಆಗಲಿ, ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡ್ತಾರೆ, ಅಷ್ಟೇ ಈಕ್ವಲ್ ರಾಹುಲ್ ಆಡ್ತಾರೆ.
ನಿಜ ನಿಜ.
ನನಗೇನೋ ಅವ್ರ ಬ್ಯಾಟಿಂಗ್ ಸ್ಟೈಲ್ ನೋಡಿದಾಗ, ಆ ವಿಗರ್ ನೋಡಿದಾಗ ನಮ್ಗೆ ಹೆಮ್ಮೆ ಅನಿಸುತ್ತೆ.
ಮುಂದಿನ ವರ್ಷ ಏನಾದರೂ RCBಗೆ ರಾಹುಲ್ ಅವ್ರನ್ನ ಇದು ಅಂದ್ರೆ ಶಿವಣ್ಣ?
ನಮ್ಮ ಗೊತ್ತಿಲ್ಲಮ್ಮ ನನಗೇನಮ್ಮ, ಯಾವುದ್ರಲ್ಲಿ ಆಡಿದ್ರು ಬಿಡಮ್ಮ, ಕಪ್ಪು ಎಲ್ಲ ಇಂಡಿಯಾಲೇ ಇರುತ್ತೆ ಬಿಡಮ್ಮ, ಎಲ್ಲೂ ಹೋಗಲ್ಲ ಅಷ್ಟೇ. IPL ಅಂತ ಹೆಸರು ಅಷ್ಟೇ, ಬಟ್ ಇಂಡಿಯಾಲೇ ಇರುತ್ತೆ.
ಫೈರ್ ಫ್ಲೈ ರಿಲೀಸ್ ಆಗ್ತಾ ಇರೋದು ನಿಮ್ಮ ಮಗಳು.
ಅಪ್ಪಾಜಿ ಬರ್ತ್ಡೇ ಹೇಳ್ತಾ ಇದ್ದಾರೆ. ಅದೊಂದು ಅದೇ ಇವತ್ತು ನನಗೆ ಅದೇ ಖುಷಿ ಆಯಿತು. ಅಂದರೆ ಅಪ್ಪಾಜಿ ಬರ್ತ್ಡೇ ದಿವಸ ಅವ್ರ ಮೊಮ್ಮಗಳ ಸಿನಿಮಾ ಬರ್ತಾ ಇರೋದು ಒಂದು ಖುಷಿ. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಒಂದು ವಿಭಿನ್ನವಾದ ಪ್ರಯತ್ನ. ಅಂದರೆ ಯೂಶ್ವಲಾಗಿ ಇದೆಲ್ಲ ಸ್ವಲ್ಪ ಈ ವೆಸ್ಟರ್ನ್ ಕಲ್ಚರ್ಲಿ ತುಂಬ ಜಾಸ್ತಿ ಮಾಡ್ತಾರೆ, ಬಟ್ ಇಲ್ಲಿ ನಮ್ಮ ಕಲ್ಚರ್ ಪ್ರಕಾರ ಅವರು ಅಳವಡಿಸ್ಕೊಂಡ ರೀತಿ ಇದೆಯಲ್ಲ, ಭಾಳ ವಿಶೇಷತೆ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ಡೀಟೇಲಾಗಿ ನೋಡಿದಾಗ ಪಿಕ್ಚರಲ್ಲಿ ಜನಗಳಿಗೆ they get connected, ಆ ಪಾತ್ರಕ್ಕೆ ಕನೆಕ್ಟ್ ಆಗ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಆ ಥರ ಒಂದು ನಡೆಯುತ್ತೆ. ಸಂಸಾರ, ಕುಟುಂಬ, ಫ್ರೆಂಡ್ಸ್ ಸರ್ಕಲ್, ಇದು ಅದರಲ್ಲಿ ಬರೋಂಥ ಒಂದು ಭಾವನೆಗಳು, ಅದನ್ನು ಭಾಳ ಎಂಟರ್ಟೈನಿಂಗ್ ಆಗಿ ಹೇಳಿದೆ.
Okay, thank you.